ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಫಿಲಂ ಪುರಸ್ಕಾರ ಟೂ ತೌಸಂಡ್ ಟ್ವೆಂಟಿ ಫೋರ್ ಇದರ ಬಗ್ಗೆ ಸಂಪೂರ್ಣವಾಗಿರುವಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಅದಕ್ಕೂ ಮೊದಲು Dadasaheb Phalke international film festival awards ಮತ್ತು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಗಿರುವಂತಹ ವ್ಯತ್ಯಾಸವನ್ನು ನಾವು ನೋಡಬೇಕಾಗುತ್ತೆ. So Dadasaheb Phalke International Film Festival Award two thousand twenty four ಏನಾಯ್ತಲ್ಲ, ಈ ಒಂದು ಪ್ರಶಸ್ತಿ ಇದನ್ನು D P I F F ಅಂತ ಕೂಡ ಕರಿತೀವಿ. D P I F F ಇದು ಆ್ಯಕ್ಚುಲಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಗಿಂತ ವಿಭಿನ್ನವಾಗಿರುವಂಥ ಒಂದು ಪುರಸ್ಕಾರ. ಇದನ್ನು ಈ ವರ್ಷ ಇಪ್ಪತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೀಡಲಾಯಿತು. ಇದನ್ನು ಸಿನಿಮಾ ಕ್ಷೇತ್ರದ ಎಲ್ಲ ನಟ, ನಟಿ, ಉತ್ತಮ ನಿರ್ದೇಶಕ, ಸಂಗೀತ ನಿರ್ದೇಶಕ, ಈ ರೀತಿ ಎಲ್ಲ ಕ್ಷೇತ್ರದಲ್ಲಿ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಆ್ಯಕ್ಚುಲಿ ಇದನ್ನ ಶುರು ಮಾಡಿದ್ದು, ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ, ಟೂ ತೌಸಂಡ್ ಟ್ವೆಲ್ಲಲ್ಲಿ Dadasaheb Phalke International Film Festival Awards two thousand twenty four ಈ ಒಂದು ಅವಾರ್ಡ್ಸನ್ನು ಪ್ರಾರಂಭ ಮಾಡಲಾಯಿತು. ಇನ್ನು ಈ ಅವಾರ್ಡ್ ಇದೆಯಲ್ಲ, ಇದನ್ನು ದಾದಾ ಸಾಹೇಬ್ ಫಾಲ್ಕೆ ಅವರ ಹೆಸರಲ್ಲಿ ನೀಡಲಾಗುತ್ತೆ. ಇವರ ಪೂರ್ತಿ ಹೆಸರು ದುಂಡಿರಾಜ ಗೋವಿಂದ ಫಾಲ್ಕೆ ಅಂತೇಳಿ. ಇವ್ರನ್ನ ಭಾರತದ ಸಿನಿಮಾ ರಂಗದ ಪಿತಾಮಹ ಅಂತೇಳಿ ಕೂಡ ಕರಿತೀವಿ, ಭಾರತದ ಫಾದರ್ ಆಫ್ ಇಂಡಿಯನ್ ಸಿನಿಮಾ ಅಂತ ಕೂಡ ಕರಿತೀವಿ. ಇನ್ನು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಇದೆಯಲ್ಲ, ಇದನ್ನು ಇಂಡಿಯನ್ ಗೌರ್ಮೆಂಟ್ ನೀಡುವಂಥ ಪ್ರಶಸ್ತಿಯಾಗಿದೆ. ಇಂಡಿಯನ್ ಗೌರ್ಮೆಂಟ್ ಅಥವಾ ಗವರ್ಮೆಂಟ್ ಆಫ್ ಇಂಡಿಯಾ, ಭಾರತ ಸರ್ಕಾರ ನೀಡುವಂಥ ಒಂದು ಪ್ರಶಸ್ತಿ ಇದು. ಇದೊಂದು ಉತ್ಕೃಷ್ಟ ಪ್ರಶಸ್ತಿಯಾಗಿದೆ. ಅಂದರೆ ಭಾರತೀಯ ಸಿನಿಮಾ ಕ್ಷೇತ್ರದಲ್ಲಿ ನೀಡಲಾಗುವಂತಹ ಅತ್ಯುನ್ನತ ಪ್ರಶಸ್ತಿ ಇದು. ಭಾರತದ ಸಿನಿಮಾ ರಂಗಕ್ಕೆ ನೀಡಲಾಗುವಂತಹ ಅತ್ಯುನ್ನತ ಪ್ರಶ ಪ್ರಶಸ್ತಿ ಇದು. ಇದರ ವಿಶೇಷತೆ ಏನು ಕೇಳಿದ್ರೆ, ಇದನ್ನ ಲೈಫ್ ಟೈಮ್ ಅಚೀವ್ಮೆಂಟ್ಗೆ ನೀಡಲಾಗುತ್ತೆ. ಅಂದರೆ ಭಾರತೀಯ ಸಿನಿಮಾ ರಂಗಕ್ಕೆ ನೀಡಲಾದಂತಹ ಜೀವಮಾನ ಸಾಧನೆಗಾಗಿ. ಜೀವಮಾನ ಸಾಧನೆ ಮಾಡಿದವರಿಗಾಗಿ ಪ್ರತಿ ವರ್ಷ ನೀಡುವಂತಹ ಒಂದು ಪುರಸ್ಕಾರ ಆಗಿದೆ. ಇದರ ಪ್ರಶಸ್ತಿಯ ಮೊತ್ತ ಹದಿನೈದು ಲಕ್ಷ ರೂಪಾಯಿ ಇರುತ್ತೆ. ಹದಿನೈದು ಲಕ್ಷ ರೂಪಾಯಿ ಇದರ ಪ್ರಶಸ್ತಿಯ ಮೊತ್ತ ಜೀವಮಾನ ಸಾಧನೆಗಾಗಿ ನೀಡಲಾಗುತ್ತೆ. ಇದನ್ನು ಪ್ರಾರಂಭ ಮಾಡಿದ್ದು ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ಕನ್ಫ್ಯೂಸ್ ಮಾಡ್ಕೋಬಾರ್ದು. Dadasaheb Phalke International Film Festival Award ಇದೆಯಲ್ಲ, ಇದನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಶುರು ಮಾಡಿದ್ರು. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸ್ಟಾರ್ಟ್ ಮಾಡಿದ್ರು, ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ.
ಸ್ನೇಹಿತರೆ, ಈ Dadasaheb Phalke international film festival awards ಹಾಗೂ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಇವೆರಡರ ಬಗ್ಗೆ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಇರ್ತಿದೆ, ದಾದಾ ಸಾಹೇಬ್ ಫಾಲ್ಕೆ ಅಂತಾರಾಷ್ಟ್ರೀಯ ಸಿನಿಮಾ ಪುರಸ್ಕಾರ ಪ್ರಾರಂಭಿಸಲಾದ ವರ್ಷ ಯಾವುದು? ದಾದಾ ಸಾಹೇಬ್ ಫಾಲ್ಕೆ ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅವಾರ್ಡ್ ಪ್ರಾರಂಭಿಸಲಾದ ವರ್ಷ ಎರಡು ಸಾವಿರದ ಹನ್ನೆರಡು. Option C is the right answer. Dadasaheb Phalke ಅಂತಾರಾಷ್ಟ್ರೀಯ ಸಿನಿಮಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉತ್ತಮ ನಟ ಪ್ರಶಸ್ತಿ ಪಡೆದವರು ಯಾರು? ಸರಿಯಾದ ಉತ್ತರ ಶಾರುಖ್ ಖಾನ್. ಶಾರುಖ್ ಖಾನ್ ಅವರು ಜವಾನ್ ಸಿನಿಮಾದ ನಟನೆಗಾಗಿ best actor award two thousand twenty four ಅನ್ನು ಪಡ್ಕೊಂಡ್ರು. Option A is the right answer. Dadasaheb Phalke ಅಂತಾರಾಷ್ಟ್ರೀಯ film festival two thousand twenty ಫೋರಲ್ಲಿ ಉತ್ತಮ ನಟಿ ಪ್ರಶಸ್ತಿಯನ್ನು ಪಡೆದವರು ಯಾರು? ಸರಿಯಾದ ಉತ್ತರ Rani Mukherjee. Option B is the right answer. Rani Mukherjee ಅವರು ಮಿಸ್ ಚಟರ್ಜಿ ವರ್ಸಸ್ ನಾರ್ವೆ ಎನ್ನುವಂಥ ಸಿನಿಮಾಕ್ಕೆ ಈ ಪ್ರಶಸ್ತಿ ಪಡ್ಕೊಂಡ್ರು. ಮಿಸ್ ಚಟರ್ಜಿ ವರ್ಸಸ್ ನಾರ್ವೆ ಎನ್ನುವಂಥ ಸಿನಿಮಾಕ್ಕೋಸ್ಕರ ರಾಣಿ ಮುಖರ್ಜಿ ಅವರು ಬೆಸ್ಟ್ ಆಕ್ಟ್ರೆಸ್ ಅವಾರ್ಡನ್ನು ಪಡ್ಕೊಂಡ್ರು. ದಾದಾ ಸಾಹೇಬ್ ಫಾಲ್ಕೆ ಅಂತಾರಾಷ್ಟ್ರೀಯ film festival two thousand twenty ಫೋರಲ್ಲಿ ಉತ್ತಮ ನಟ ಕ್ರಿಟಿಕ್ಸ್ ಈ ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಾರು? Best actor for critic award. ಇದಕ್ಕೆ ಸರಿಯಾದ ಉತ್ತರ ಏನು ಕೇಳಿದ್ರೆ Vicky Kaushal. Option B is the right answer. Dadasaheb Phalke ಅಂತಾರಾಷ್ಟ್ರೀಯ film festival two thousand twenty ಫೋರಲ್ಲಿ ಉತ್ತಮ ನಟಿ critics best actress for critic award ಇದನ್ನು ಪಡೆದುಕೊಂಡವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ ಕರೀನಾ ಕಪೂರ್, ಜಾನೆ ಜಾನ್ ಎನ್ನುವಂತಹ ಸಿನಿಮಾದ ನಟನೆಗಾಗಿ. ಜಾನೆ ಜಾನ್ ನಟನೆಗಾಗಿ ಬೆಸ್ಟ್ ಆಕ್ಟ್ರೆಸ್ ಕ್ರಿಟಿಕ್ ಅವಾರ್ಡ್ ಅನ್ನು ಪಡ್ಕೊಂಡ್ರು. ದಾದಾ ಸಾಹೇಬ್ ಫಾಲ್ಕೆ ಅಂತಾರಾಷ್ಟ್ರೀಯ film festival two thousand twenty ಫೋರಲ್ಲಿ ಉತ್ತಮ ನಿರ್ದೇಶಕ ಪ್ರಶಸ್ತಿ ಪಡೆದವರು ಯಾರು? ಸರಿಯಾದ ಉತ್ತರ Sandeep Reddy Vanga. Option B is the right answer. Sandeep Reddy Vanga ಇವರ ಅನಿಮಲ್ ಮೂವಿಗೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಆಗಿದೆ. ದಾದಾ ಸಾಹೇಬ್ ಫಾಲ್ಕೆ ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉತ್ತಮ ಸಿನಿಮಾ ಪ್ರಶಸ್ತಿ ಯಾವುದಕ್ಕೆ ಸಿಕ್ತು? ಸರಿಯಾದ ಉತ್ತರ ಜವಾನ್ ಸಿನಿಮಾ, ಶಾರುಖ್ ಖಾನ್ ಅಭಿನಯದ Jawan movie. Option A is the right answer. ಹಾಗೆ ಇನ್ನು ಕೆಲವೊಂದು ಪ್ರಶ್ನೆಗಳನ್ನು ಹಾಗೆ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಈ ಒಂದು ಫಿಲ್ಮ್ ಫೆಸ್ಟಿವಲ್ ಅವಾರ್ಡಲ್ಲಿ the negative role award ಯಾರಿಗೆ ಸಿಕ್ತು ಕೇಳಿದ್ರೆ Bobby Deol. Bobby Deol negative role. Supporting actor role Anil Kapoor.
Supporting actor role Anil Kapoor, ಹಾಗೇನೆ supporting actor role actress Dimple Kapadia. ಈ ವಿಷಯಗಳು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್ ಹೋಗೋಣ. ದಾದಾ ಸಾಹೇಬ್ ಫಾಲ್ಕೆ ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ best international feature film award ಯಾವ ಒಂದು ಸಿನಿಮಾಕ್ಕೆ ಸಿಕ್ತು ಅಂತೇಳಿ. ಸರಿಯಾದ ಉತ್ತರ Oppenheimer. Option D is the right answer, Oppenheimer. Dadasaheb Phalke ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿನಿಮಾ ಕ್ಷೇತ್ರಕ್ಕೆ ನೀಡಲಾದ ಅತ್ಯುನ್ನತ ಕೊಡುಗೆ ಪ್ರಶಸ್ತಿ ಯಾರಿಗೆ ಸಿಕ್ಕಿದೆ? ಸರಿಯಾದ ಉತ್ತರ Moushumi Chatterjee. Option C is the right answer. Moushumi Chatterjee ಅವರಿಗೆ ಸಿನಿಮಾ ಕ್ಷೇತ್ರಕ್ಕೆ ನೀಡಲಾದಂತಹ ಅತ್ಯುನ್ನತ ಕೊಡುಗೆ ಪ್ರಶಸ್ತಿ ಸಿಕ್ಕಿದೆ. ದಾದಾ ಸಾಹೇಬ್ ಫಾಲ್ಕೆ ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೆಸ್ಟ್ ವೆಬ್ ಸೀರೀಸ್ ಅವಾರ್ಡ್ ಯಾವುದಕ್ಕೆ ಸಿಕ್ತು? ಸರಿಯಾದ ಉತ್ತರ ಫರ್ಜಿ ಎನ್ನುವಂತಹ ವೆಬ್ ಸೀರೀಸ್ಗೆ. ಇದೊಂದು ವೆಬ್ ಸೀರೀಸ್, ಫರ್ಜಿ ಎನ್ನುವಂತಹ ವೆಬ್ ಸೀರೀಸ್ಗೆ ಬೆಸ್ಟ್ ವೆಬ್ ಸೀರೀಸ್ ಅವಾರ್ಡ್ ಆಗಿದೆ. ಇನ್ನು ಭಾರತೀಯ ಸಿನಿಮಾ ರಂಗದಲ್ಲಿ ನೀಡಲಾಗುವ ಅತಿದೊಡ್ಡ ಪುರಸ್ಕಾರ ಯಾವುದು? ಸರಿಯಾದ ಉತ್ತರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. ನೋಡಿ ಸ್ನೇಹಿತರೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಬಗ್ಗೆ ಪ್ರಮುಖ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಇದು ಭಾರತದ ಸಿನಿಮಾ ರಂಗದಲ್ಲಿ ನೀಡಲಾಗುವಂಥ ಅತಿದೊಡ್ಡ ಪುರಸ್ಕಾರ ಆಗಿದೆ. ಸೊ ಕೆಳಗಿನ ಯಾರನ್ನು ಫಾದರ್ ಆಫ್ ಇಂಡಿಯನ್ ಸಿನಿಮಾ ಎಂದು ಕರೆಯಲಾಗುತ್ತೆ? ಸರಿಯಾದ ಉತ್ತರ ದಾದಾ ಸಾಹೇಬ್ ಫಾಲ್ಕೆ ಅವರನ್ನ ಫಾದರ್ ಆಫ್ ಇಂಡಿಯನ್ ಸಿನಿಮಾ ಅಂತ ಕರೆಯಲಾಗುತ್ತೆ. Option B is the right answer. Dadasaheb Phalke ಪ್ರಶಸ್ತಿ ವಿಜೇತ ಮೊದಲ ಭಾರತೀಯ ನಟಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ದೇವಿಕಾ ರಾಣಿ ರೋರಿಚ್. ಇವರನ್ನ ದಾದಾ ಇವರು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತ ಮೊದಲ ಭಾರತೀಯ ನಟಿಯಾಗಿದ್ದಾರೆ. Option C is the right answer. ಐವತ್ಮೂರನೇ Dadasaheb Phalke ಪ್ರಶಸ್ತಿ ವಿಜೇತರು ಯಾರು? ತುಂಬಾ ಇಂಪಾರ್ಟೆಂಟ್ ಇದೆ ಇದು ಕ್ವಶನ್. ಸರಿಯಾದ ಉತ್ತರ ವಹೀದಾ ರೆಹಮಾನ್. ವಹೀದಾ ರೆಹಮಾನ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಐವತ್ಮೂರನೇ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ನೀಡಲಾಯಿತು. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪ್ರಾರಂಭ ಮಾಡಿದ್ದು ಯಾವಾಗ? ಆಪ್ಷನ್ಸ್ ಈ ರೀತಿ ಇದೆ: nineteen sixty nine, nineteen seventy, nineteen sixty seven, nineteen eighty seven. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.